Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಆಲ್ರೆಡಿ ಮನೆ ಕ್ಲೀನಿಂಗು, ಸ್ನಾನ ಎಲ್ಲ ಆಯಿತು. ಸೊ ದೇವರಿಗೆ ಪ್ರಸಾದ ಮಾಡೋಣ ಅಂತ ಫಸ್ಟು ಸ್ನಾನದಿಂದ ಬಂದ ತಕ್ಷಣ ಕಡಲೆಬೇಳೆ ನೆನಾಕ್ತಾ ಇದ್ದೀನಿ. ಸೊ ಇವತ್ತು ಗುರುವಾರದ ವ್ಲಾಗ್ ಮಾಡ್ತಾ ಇರೋದು. ದೇವರಿಗೆ ಪ್ರಸಾದ, ರಾಘವೇಂದ್ರ ಸ್ವಾಮಿಗೆ Hayagreeva ಅಂತ ಪ್ರಸಾದ ಮಾಡ್ತಾ ಇದ್ದೀನಿ. ರಾಘವೇಂದ್ರ ಸ್ವಾಮಿಯವರಿಗೆ ತುಂಬ ಪ್ರಿಯವಾದಿದ್ದಂತೆ ಇದು. ಸೊ ನನಗೂ ಗೊತ್ತಿಲ್ಲ, ರೆಸಿಪಿನ ಯೂಟ್ಯೂಬಲ್ಲಿ ನೋಡಿ ಫಸ್ಟ್ ಟೈಮ್ ಮಾಡ್ತಾಯಿರೋದು. ಯಾಕಂದರೆ ರಾಘವೇಂದ್ರ ಸ್ವಾಮಿಯವರು ಮಂತ್ರಾಲಯದಿಂದ ನಮ್ಮ ಮನೆಗೆ ಬಂದಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಸೊ ಎಲ್ಲರೂ ವಿಡಿಯೋದಲ್ಲಿ ಹೇಳೋ ಥರ ಇವಾಗ ನನ್ನ ಮಗಳು ಇನ್ನೂ ಮಲಗಿದ್ದಾಳೆ. ಟೈಮ್ ಬಂದು ಇನ್ನೂ 7:30 ಬೆಳಗ್ಗೆ. ಸೊ ಅಷ್ಟು ಬೇಗನೆ ನೋಡಿ ಬಿಸಿಲು ಚೆನ್ನಾಗೇ ಎತ್ತಿದೆ. ಅಷ್ಟರೊಳಗೆ ನಾನೆಲ್ಲ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇವಾಗ ಬಂದೆ. ಟಿಫನ್ ಎಲ್ಲ ರೆಡಿಯಾಗಿದೆ. ಬೆಳಗ್ಗೆ 5:30ಗೆ ಎದ್ದು ಟಿಫನ್ ಎಲ್ಲ ಆಯಿತು. ಹರ್ಷ ಡ್ಯೂಟಿಗೆ ಹೋಗ್ತಾರಲ್ವ, ಸೊ ಹಾಗಾಗಿ ಬೇಗನೆ ಟಿಫನ್ ಮಾಡ್ತೀನಿ. ಸೊ ಇವಾಗ ಪಾಪು ಎದ್ದೇಳೋವಷ್ಟರೊಳಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ ಅಂತ. ಸೊ ವಾರದ ದಿನ ಅಂತೂ ಎಷ್ಟು ಕೆಲಸ ಇರುತ್ತೆ ಅಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಮಾಡ್ತಾ ಮಾಡ್ತಾ ಟೈಮ್ ಆಗ್ತಾನೇ ಇರುತ್ತೆ, ಸಾಗೋದೇ ಇಲ್ಲ. ಅದರಲ್ಲಂತೂ ನನ್ನ ಮಗಳು ಎದ್ಬಿಟ್ರೆ ಅವಳನ್ನ ಮಾತಾಡಿಸ್ಕೊಂಡು, ಹಠ ಮಾಡಲ್ಲ, ಬಟ್ ಅವಳನ್ನ ಮಾತಾಡಿಸ್ಕೊಂಡು ಅದನ್ನು ಮಾಡಬೇಡ ಇದನ್ನು ಮಾಡಬೇಡ, ನಾನು ಮಾಡೋ ಕೆಲಸಕ್ಕೆಲ್ಲ ಅವಳು ಬರ್ತಾ ಇರ್ತಾಳೆ. ಸೊ ಆಗೋದೇ ಇಲ್ಲ. ನೋಡೋಣ, ಅವಳು ಎದ್ದೇಳೋಷ್ಟ್ರೊಳಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ರಾಘವೇಂದ್ರ ಸ್ವಾಮಿ ಏನಂದರೆ ಹೇಳಿಲ್ವ, ನಮ್ಮನ್ನ ನೋಡೋಂಗಾದರೆ ಅವರೇ ಕರೆಸ್ಕೋತಾರಂತೆ. ಸೊ ನಾವು ಹೋಗೋದ್ಕಿಂತ ನಾವು ಎಷ್ಟು ಪ್ರಯತ್ನ ಪಟ್ರು ಹೋಗೋಕ್ಕಾಗಲ್ವಂತೆ. ಹಾಗೆ ನಮ್ಮಮ್ಮ ಮಂತ್ರಾಲಯಕ್ಕೆ ಹೋಗಿದ್ರು. ಸೊ ಅಲ್ಲಿ ರಾಯರ ಫೋಟೋ ತಂದಿದ್ದಾರೆ, ತೋರಿಸ್ತೀನಿ ನಿಮಗೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಅದನ್ನು ಇಟ್ಬಿಟ್ಟು ಫಸ್ಟ್ ಟೈಮ್ ಬಂದಿದ್ದಾರಲ್ವ, ಸೊ ಪ್ರಸಾದ ಮಾಡೋಣ ಅಂತ ಏನು ಪ್ರಿಯವಾದದ್ದು ಅಂತ ಸರ್ಚ್ ಮಾಡಿದೆ ನೋಡೋಣ ಅಂತ. ಸೊ ಎಲ್ಲರೂ ಯೂಟ್ಯೂಬಲ್ಲಿ ಇದನ್ನೇ ತೋರಿಸ್ತಾ ಇದ್ದರು. ಸೊ ಹಾಗಾಗಿ ಅದನ್ನೇ ಮಾಡೋಣ ಅಂತ ಕಡಲೆಬೇಳೆ ನೆನೆಹಾಕಿ ಇಟ್ಟಿದ್ದೀನಿ, ತೋರಿಸ್ತೀನಿ ನೋಡಿ. ಫೋಟೋಸ್ನ ತಂದ್ಬಿಟ್ಟು ದೇವ್ರ ಮನೇಲೇ ಇಟ್ಟಿದ್ದೆ. ಸೊ ಇವಾಗ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎತ್ತಿಡ್ತಾ ಇದ್ದೀನಿ. ಸೊ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಬೇಕು, ದೇವ್ರ ಮನೆ ಒರೆಸಿ ಫೋಟೋ ಎಲ್ಲ ಒರೆಸಿಟ್ಟು ಹೋದರೆ ದೇವ್ರ ಮನೆ ತೊಳ್ಕೊಬೋದು ಅಂತ. ಸೊ ಇವಾಗ ನಾನು ಎಲ್ಲ ಫೋಟೋ ಎತ್ತಿಟ್ಟೆ. ನನ್ನ ಮಗಳು ಕೂಡ ಎದ್ಲು, ಅವಳನ್ನೆಲ್ಲ ಮಾತಾಡಿಸ್ಕೊಂಡು ಇವಾಗ ದೇವ್ರ ಪಾತ್ರೆ ಎಲ್ಲ ತೊಳೆಯೋಣ ಅಂತ ಬಂದಿದ್ದೀನಿ. ನನ್ನ ಮಗಳು ವೀಡಿಯೋ ಮಾಡ್ತೀನಿ ಮಮ್ಮಿ ಅಂತ ಅವಳು ವೀಡಿಯೋ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಬೇಡ ಬಿಡಪ್ಪ ಅಂತ ನಾನು ಅಲ್ಲಿ ಇಟ್ಟಿದ್ದೆ. ಸೊ ಸರಿ ಆಯಿತು, ಕಾಣಿಸ್ತಿದ್ಯಾ ಎಲ್ಲ ಕಾಣಿಸೋ ಥರ ಮಾಡು ಅಂತ ಕೇಳ್ತಾ ಇದ್ದೆ. ಸೊ ಹಂಗಾಗಿ ಹ್ಞೂ ಮಮ್ಮಿ ಕಾಣಿಸ್ತೈತೆ ಅಂತ ನನ್ನ ಮಗಳು ವೀಡಿಯೋ ಮಾಡಿಕೊಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಸೊ ನಾನೆಲ್ಲ ದೇವ್ರ ಪಾತ್ರೆನ ಇವಾಗ ತೊಳ್ಕೊತಾ ಇದ್ದೀನಿ. ಸಿಂಕೆಲ್ಲ ಕ್ಲೀನ್ ಮಾಡಿಟ್ಟಿದ್ದೆ. ಸೊ ಪಾತ್ರೆ ಎಲ್ಲ ತೊಳೆದು ಸಿಂಕೆಲ್ಲ ತೊಳೆದೆ. ಸೊ ಹಾಗಾಗಿ ಇಲ್ಲೇ ಇಟ್ಕೊಂಡು ತೊಳಿತಾ ಇದ್ದೀನಿ.
ನನ್ನ ಮಗಳು ವಿಡಿಯೋ ತೆಕ್ಕೊಟ್ಲು, thank you ಮಗಳೇ ಅಂತ ಹೇಳ್ಕೊಂಡು ಅವಳನ್ನು ಮಾತಾಡಿಸ್ಕೋತಿದ್ದೆ ಸ್ವಲ್ಪ ಸ್ವಲ್ಪ. ಹಾಗೆಯೇ ಹಿಂಗೆ ಈ ಥರ ವಿಡಿಯೋ ಮಾಡಿದ್ದಾಳೆ. ಅಷ್ಟರೊಳಗೆ ಅವಳಿಗೆಲ್ಲ ಅವಳಿಗೂ ಸ್ನಾನ ಎಲ್ಲ ಮಾಡಿಸಿ, ಸೊ ಇವಾಗ ಅವಳಿಗೆ ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಮಾಡಿದ್ದೆ ಬೆಳಗ್ಗೆ. ಸೊ ಅದನ್ನು ಹಾಕ್ಕೊಟ್ಟಿದ್ದೀನಿ, ಟಿಫನ್ ಮಾಡ್ತಾಯಿರು, ನಾನು ಪೂಜೆ ಮಾಡ್ತೀನಿ ಅಂತ. ಟೈಮ್ ಆಗೇ ಹೊಡ್ತು, 9:30 ಆಯಿತು ನೋಡಿ. ಸೊ ಸಾಕ್ತಾನೇ ಇಲ್ಲ. ಸೊ ಇವಾಗ ಇಲ್ಲಿ ಪ್ರಸಾದ ಮಾಡ್ತಾಯಿದ್ದೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಆಯಿತು. ಸೊ ಈ ಕಡೆ ಸಾಂಬಾರು ನೆನ್ನೆ ಚಿಲ್ಕವರೆಕಾಳು ಸಾಂಬಾರು ಮಾಡಿದ್ದೆ, ಅದನ್ನು ಕುದಿಯೋಕೆ ಇಟ್ಟಿದ್ದೀನಿ. ಮಧ್ಯಾಹ್ನಕ್ಕೆ ರೈಸ್ ಮಾಡ್ಕೋಬೋದು ಅಂತ. ಆ ಕಡೆ ಕಡಲೆಬೇಳೆನ ನೆನೆಹಾಕಿದ್ದೆ. ಸೊ ನೆನೆಹಾಕಿಬಿಟ್ಟು ವಿಷಲ್ ಹಾಕಿಸ್ಕೋತಾ ಇದ್ದೀನಿ. ಒಂದು 2ರಿಂದ 3 ಸ್ವಲ್ಪ ನೀರು ಹಾಕ್ಬಿಟ್ಟು ನಾವು ಎಷ್ಟು ಕಡಲೆಬೇಳೆ ಕ್ವಾಂಟಿಟಿ ಹಾಕಿರ್ತೀವೋ ಅಷ್ಟು 2ರಿಂದ 3 ವಿಷಲ್ ಹಾಕಿಸ್ಕೊಂಡ್ರೆ ಕಡಲೆಬೇಳೆ ಫುಲ್ ಸ್ಮ್ಯಾಶ್ ಆಗೋ ರೀತಿ ವಿಷಲ್ ಹಾಕಿಸ್ಕೋಬೇಕು, ಒಂದು 2ರಿಂದ 3. ಸೊ ಇವಾಗ ಗಸಗಸೆ ತೊಗೊಂಡಿದ್ದೀನಿ. ಗಸಗಸೆನ ಡ್ರೈ ಫ್ರೈ ಮಾಡ್ಕೋಬೇಕು. ಇದು ವಿಷಲಾಗಿ ಬೇಳೆ ಎಲ್ಲ ಸ್ಮ್ಯಾಶ್ ಆಗಿ ಕಮ್ಮಿನೇ ನೀರು ಹಾಕ್ಕೊಳ್ಳಿ, ಎಷ್ಟು ಬೇಳೆ ಬೇಯುತ್ತೆ ಅಷ್ಟು. ಸೊ ನಾನು ಸ್ವಲ್ಪನೇ ಮಾಡ್ತಾಯಿದ್ದೀನಿ, ಸುಮ್ಮನೆ ಪ್ರಸಾದ ವೇಸ್ಟ್ ಮಾಡಬಾರ್ದಲ್ವ, ಹಂಗಾಗಿ ಇವಾಗ ಎಲ್ಲ ಆಯಿತು. ಸೊ ಅದು ಪ್ರಸಾದನ ವಿಷಲ್ ಆರಲಿ ಅಂತ ಬಿಟ್ಟು ಇವಾಗ ಕೆಳಗಡೆನೇ ಹೂವು ಕುಯ್ಕೊಂಡು ಬಂದೆ. ಇವಾಗ ಅದನ್ನು ಹೂವು ಕಟ್ತಾ ಇದ್ದೀನಿ. ಸೊ ಕಟ್ಟಿಟ್ಟೆ. ಇವಾಗ ಬೇಳೆ ಎಲ್ಲ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. 2-3 ವಿಷಲ್ ಹಾಕಿಸ್ಕೊಂಡ್ರೆ ಸ್ಮ್ಯಾಶ್ ಆಗಿರುತ್ತೆ, ನೆಂದಿರುತ್ತಲ್ವ, ಹಾಗಾಗಿ. ಸೊ ಇವಾಗ ಅದಕ್ಕೇ ಬೆಲ್ಲನ ಜಜ್ಜಿ ಹಾಕಬೇಕು. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಬೇಳೆ ಬೆಂದಿದೆ ಅಂತ, ಫುಲ್ಲು ಮೆತ್ತಗಾಗೋ ಥರ ಬೆಂದಿರಬೇಕು. ಇವಾಗ ಅದಕ್ಕೆ ಬೆಲ್ಲ ಜಜ್ಜಿಬಿಟ್ಟು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕ್ವಾಂಟಿಟಿಲೇ ಮಾಡ್ಕೋತಾ ಇದ್ದೀನಿ. ಆಮೇಲೆ ಗಸಗಸೆನ ಹುರಿದ್ಬಿಟ್ಟು ಹಾಕ್ಕೊಬೇಕು. ಸೊ ಚೆನ್ನಾಗಿ ಕುದಿಸಿರಿ ಬೆಲ್ಲ ಕರಗೋಗಂಟ. ಬೆಲ್ಲದಲ್ಲಿ ಏನಾದರೂ ಶೆತ್ತೆ ಆ ಥರ ಕಲ್ಲೇನಾರು ಇದ್ದರೆ ಕರಗಿಸ್ಬಿಟ್ಬೇಕಾದ್ರೆ ಸೋಸ್ಕೊಬೋದು. ಇದು ಉಂಡೆ ಬೆಲ್ಲ ಚೆನ್ನಾಗಿತ್ತು. ಸೊ ಹಾಗಾಗಿ ಅದನ್ನು ಜಜ್ಜಿಬಿಟ್ಟು ಹಾಕ್ಕೊಂಡೆ ಸ್ವಲ್ಪನ. ಬೇಳೆ ಬೇಯಕ್ಕೆ ಇಟ್ಟಿದ್ನಲ್ವ, ಅದೇ ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ. ಬೇರೆ ಎಕ್ಸ್ಟ್ರಾ ಪಾತ್ರೆ ಏನು ಬೇಡ ಇದಕ್ಕೆ. ಸೊ ನೋಡ್ತಾ ಇರ್ಬೋದು, ಒಂದು ಏಲಕ್ಕಿ ಕೂಡ ಜಜ್ಜಿಬಿಟ್ಟು ಹಾಕ್ಕೊಬೇಕು. ಇವಾಗ ಗಸಗಸೆನ ಡ್ರೈ ಫ್ರೈ ಮಾಡಿಕೊಂಡು ಇದ್ರೊಳಗೆ ಹಾಕ್ಕೊಂಬಿಟ್ಟು ಆಮೇಲೆ ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಒಣದ್ರಾಕ್ಷಿ ಇದ್ದರೆ ತುಪ್ಪದಲ್ಲಿ ಕರೆದ್ಬಿಟ್ಟು ಹಾಕ್ಕೊಂಡ್ರೆ ಇದಕ್ಕೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಸೊ ನಾನು ಫಸ್ಟ್ ಟೈಮ್ ಮಾಡಿದ್ದು. ಸೊ ಮಾಡಾದ್ಮೇಲಲ್ವ ವ್ಲಾಗ್ ಮಾಡ್ತಾಯಿರೋದು, ಹಂಗಾಗಿ ನಿಮ್ಮ ಹತ್ರನೂ ಶೇರ್ ಮಾಡ್ತಾಯಿದ್ದೀನಿ ಯಾವ ರೀತಿ ಇರುತ್ತೆ ಅಂತ. ಚೆನ್ನಾಗಿದೆ, ನೀವು ಒಂದು ಸಲ ಟ್ರೈ ಮಾಡಿ. ಇವಾಗ ನಾನು ಬೇಯಕ್ಕೆ ಇಟ್ಟಿದ್ದೀನಿ ಅದನ್ನು. ಸೊ ಪಾಕ ಸ್ವಲ್ಪ ಬೆಲ್ಲ ಸ್ವಲ್ಪ ಕರಗಬೇಕಲ್ಲ, ಹಾಗಾಗಿ ಕಡಲೆಬೇಳೆ ಜೊತೆನೇ ಹಾಕಿ ಇವಾಗ ಗೋಡಂಬಿ ಮತ್ತು ಬಾದಾಮಿನ ಕಟ್ ಮಾಡಿಕೊಂಡು ದ್ರಾಕ್ಷಿನೂ ಒಣ ದ್ರಾಕ್ಷಿ ಇದ್ದರೆ ಹಾಕೋಬೋದು ಆಪ್ಷನಲ್ಲು, ಇಲ್ಲ ಏಲಕ್ಕಿನ ಒಂದು ಕುಟ್ಟು ಹಾಕ್ಕೊಂಡ್ರು ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಕೆಲವರು ಒಣಕೊಬ್ಬರಿ ಕೂಡ ಯೂಸ್ ಮಾಡ್ತಾರೆ ಇದಕ್ಕೆ. ಸೊ ನಾನೇನು ಯೂಸ್ ಮಾಡಿಲ್ಲ. ಇವಾಗ ತುಪ್ಪ ಹಾಕ್ಕೊಂಬಿಟ್ಟು ಗೋಡಂಬಿ ಮತ್ತು ದ್ರಾಕ್ಷಿನ ಕರ್ಕೊತಾ ಇದ್ದೀನಿ. ಹಂಗೆ ಫ್ರೈ ಮಾಡಿಕೊಂಡು ಇದ್ರೊಳಗೆ ಹಾಕ್ಕೊಂಡ್ರೆ Hayagreeva ಸ್ವೀಟ್ ರೆಡಿ. ಇದು ರಾಘವೇಂದ್ರ ಸ್ವಾಮಿಗೆ ತುಂಬ ಪ್ರಿಯವಾದಿದ್ದಂತೆ. ಸೊ ನಾನು ಫಸ್ಟ್ ಟೈಮ್ ಮಾಡಿದ್ದೆ, ತುಂಬ ರುಚಿಯಾಗಿ ಬಂದಿತ್ತು. ನೀವೊಂದ್ಸಲ ಟ್ರೈ ಮಾಡಿ ಬೇಗರೆ, ಈಸಿ ಕೂಡ ಆಗುತ್ತೆ. ಸೊ ಗುರುವಾರ ಅಲ್ವಾ, ಸೊ ಹಾಗಾಗಿ ರಾಯರ ಪೂಜೆ ಮಾಡ್ತಾ ಇದ್ವಲ್ವ ಫಸ್ಟ್ ಟೈಮ್, ಅದರಲ್ಲೂ ಮಂತ್ರಾಲಯದಿಂದ ಬಂದಿದ್ದಾರೆ ರಾಘವೇಂದ್ರ ಸ್ವಾಮಿಯವರು. ಸೊ ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಯಿತು. ಸೊ ಇವಾಗ ಗಸಗಸೆ ಡ್ರೈ ಫ್ರೈ ಮಾಡಿದ್ನಲ್ವ, ಬೆಲ್ಲ ಎಲ್ಲ ಕರಗಿದ ಮೇಲೆ ಬೇಳೆ ಜೊತೆಗೆ ಹಾಕ್ಕೊಬೇಕು. ಇದೇನು ಜಾಸ್ತಿ ಹೊತ್ತು ಬೇಯಿಸೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಬೇಳೆನೇ ಮುಂಚೆನೇ ಬೇಯಿಸ್ಕೊಂಡಿರ್ತೀವಲ್ವ. ನಾನು ಏಂತಕ್ಕೆ ನೆನೆ ಹಾಕಿದ್ದು ಅಂದರೆ ಬೇಗ ಸ್ಮ್ಯಾಶ್ ಆಗುತ್ತೆ, ಸ್ಮೂತ್ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನೆನೆ ಹಾಕಿದ್ದೆ. ಇವಾಗ ಇದು ಕುದೀತಾ ಇದೆ. ಗೋಡಂಬಿ ಮತ್ತು ದ್ರಾಕ್ಷಿನ ಫ್ರೈ ಮಾಡಿಕೊಂಡೆ ಅಲ್ವಾ, ಇದರೊಳಗೆ ಹಾಕೊಂಬಿಟ್ಟು ಸ್ವಲ್ಪ ಕುದಿಸ್ಕೊಂಡ್ರೆ ಅಷ್ಟೇ, ಗಟ್ಟಿ ಆಗಿಬಿಡುತ್ತೆ. ಗಸಗಸೆ ಬೇರೆ ಹಾಕಿರ್ತೀವಲ್ವ, ಸೊ ಹಾಗಾಗಿ ಗಟ್ಟಿ ಆಗುತ್ತೆ. ನೋಡಿ, ನಾನು ಸ್ವಲ್ಪನೇ ಮಾಡ್ಕೊಂಡಿರೋದು, ಈ ರೀತಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದು ಸಲ ಟ್ರೈ ಮಾಡಿ. ಇವಾಗ ಪ್ರಸಾದ ಎಲ್ಲ ರೆಡಿ ಆಯಿತು. ಇವಾಗ ಇಟ್ಬಿಟ್ಟು ಪೂಜೆ ಮಾಡಬೇಕು. ಅಷ್ಟರೊಳಗೆ ನನ್ನ ಮಗಳು ಟಿಫನ್ ಮಾಡು ಅಂದರೆ ಪೂಜೆನ ಮಾಡ್ತೀನಿ ನಾನು ನಾನು ಅಂತ ಬರ್ತಾಯಿದ್ಲು. ಸೊ ನೋಡಿ, ಕಣಗ್ಲು ಕುಯ್ಕೊಂಬಿಟ್ಟು ರಾಯರಿಗೆ ತುಳಸಿ ಪ್ರಿಯವಂತೆ. ಸೊ ಹಾಗಾಗಿ ತುಳಸಿ ಮತ್ತು ಕಣಗ್ಲು ಹಾಕಿ ಕಟ್ಟಿಟ್ಟಿದ್ದೀನಿ. ತುಳಸಿ ನೀರು ಸಹ ಇಟ್ಟಿದ್ದೀನಿ. ಒಂದೆಳೆ ತುಳಸಿನಾರು ರಾಯರ ಪೂಜೆಗೆ ಇಡಬೇಕಂತೆ, ಆ ರೀತಿ ಎಲ್ಲರೂ ಹೇಳ್ತಾರೆ. ಸೊ ಹಾಗಾಗಿ ನಾನು ಇಟ್ಟಿದ್ದೀನಿ. ಮೊದಲನೇ ಸಲ ರಾಯರ ಪೂಜೆ ಮಾಡ್ತಾ ಇರೋದು ನಮ್ಮ ಮನೆಯಲ್ಲಿ. ಅಲ್ಲಿಂದ ಬಂದಿದ್ದಾರೆ, ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಯಿತು. ಸೊ ಇವಾಗ ನಾನು ಪೂಜೆ ಮಾಡ್ತಾಯಿದ್ದೆ. ನನ್ನ ಮಗಳು ಮಮ್ಮಿ ನಾನು ವೀಡಿಯೋ ಮಾಡ್ಕೊಡ್ತೀನಿ ಮಮ್ಮಿ ಅಂತ ಅಂದ್ಲು. ಬೇಡ ಕಣಪ್ಪ, ನಾನು ಆಮೇಲೆ ಪೂಜೆ ಆದಮೇಲೆ ವೀಡಿಯೋ ಮಾಡ್ಕೋತೀನಿ ಅಂತ ಅಂದೆ. ಹಂಗೂ ಅವಳೇ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದಾಳೆ, ನೋಡ್ತಾ ಇರ್ಬೋದು. ಇವಾಗ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಟಿಫನ್ ಮಾಡಬೇಕು. ನಮ್ಮದು ಮಂಗಳವಾರ ಗುರುವಾರ ಈ ರೀತಿ ಪೂಜೆ ಎಲ್ಲ ಇದ್ದರೆ ಬೆಳಗ್ಗೆನೇ ಎದ್ದು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಟಿಫನ್ ಮಾಡೋದು. ಫಸ್ಟು ಮನೆ ಕೆಲಸ ಪೂಜೆ ಎಲ್ಲ ಮುಗಿದ್ರೆ ಆಮೇಲೆ ಆರಾಮಾಗಿ ಕುತ್ಕೊಂಡು ತಿಂಡಿ ತಿನ್ಬೋದಲ್ವ. ಮುಂಚೆನೇ ಟಿಫನ್ ಮಾಡಿಬಿಟ್ರೆ ಏನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ. ಸೊ ಹಾಗಾಗಿ ನಾನು ಯಾವತ್ತಾದ್ರೂ ಅಷ್ಟೇ ಫಸ್ಟ್ ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ತೀನಿ, ಆಮೇಲೆ ಟಿಫನ್ ಮಾಡ್ಕೊತೀನಿ. ಇದು ನನ್ನ ಮಗಳು ಹಿಡ್ದಿರೋ ಕ್ಲಿಪ್ಪಿಂಗ್ಸು. ಸಾರಿ ಸ್ವಲ್ಪ ಒಂದೊಂದು ಉದ್ದ ಮಾಡಿದ್ದಾಳೆ, ಒಂದೊಂದು ಈ ಥರ ಅಡ್ಡಡ್ಡ ವಿಡಿಯೋ ಮಾಡಿದ್ದಾಳೆ. ಸೊ ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು.
ಹೇಳಮ್ಮ.
ನಿಮ್ಗೆ ಹೇಳಿ ಹೇಗೆ ಕಾಣಿಸ್ತಿದೆ ಅಂತ. ನೀವು ಯಾರಾದರೂ, ನಾವು ಒಂದ್ಸಲಿಗೂ ಮಂತ್ರಾಲಯಕ್ಕೆ ಹೋಗಿಲ್ಲ, ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ, ಅನ್ಕೋತಲೇ ಇದ್ದೀವಿ, ಹೋಗೋಕ್ಕಾಯ್ತಾ ಇಲ್ಲ. ನೋಡೋಣ ಟೈಮ್ ಯಾವಾಗ ಬರುತ್ತೆ, ರಾಯರು ನಮ್ಮನ್ನ ಯಾವಾಗ ಕರೆಸ್ಕೋತಾರೋ ಗೊತ್ತಿಲ್ಲ. ಸೊ ಪೂಜೆ ಎಲ್ಲ ಆಯಿತು. ಈ ರೀತಿ ಸಿಂಪಲ್ಲಾಗಿ ಮನೇಲೇ ಪೂಜೆ ಆಯಿತು. ದೇವಸ್ಥಾನಕ್ಕೆ ಕೂಡ ಹೋಗಬೇಕು. ಸೊ ತುಪ್ಪದ ದೀಪ ಕಚ್ತೀನಿ 5 ವಾರ ಬಂದು ಅಂತ ಹರಕೆ ಮಾಡ್ಕೊಂಡಿದ್ದೆ. ಹುಷಾರು ಬೇರೆ ಇರಲಿಲ್ಲ ಆವಾಗ. ಸೊ ಹಾಗಾಗಿ ಇಲ್ಲೇ ನಮ್ಮನೆ ನಿಯರ್ ಬೈಯೇ ಇದೆ ರಾಘವೇಂದ್ರ ಸ್ವಾಮಿ ಮಠ. ಸೊ ಅಲ್ಲಿಗೆ ಹೋಗಬೇಕು.
ಮನೆಯಲ್ಲಿ ಪೂಜೆಯಲ್ಲಿ ಹರ್ಷ ಬಂದಮೇಲೆ ಸೊ ಮಧ್ಯಾಹ್ನ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಟಿಫನ್ ಮಾಡಬೇಕು. ಟಿಫನ್ ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ಹರ್ಷನೂ ಕೂಡ ಬಂದರು. ಎಲ್ಲ ರೆಡಿ ಆದ್ವಿ ದೇವಸ್ಥಾನಕ್ಕೆ. ನೋಡ್ತಾ ಇರ್ಬೋದು, ಟೈಮ್ ಮಧ್ಯಾಹ್ನ ಆಗಿದೆ, ಗುರುವಾರ ಅಲ್ವಾ. ಸೊ ಗುರುವಾರದೊತ್ತು ತುಂಬ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ತುಂಬ ಜನ ಇರ್ತಾರೆ. ಬಾಕಿ ಟೈಮಲ್ಲಿ ಹೋದರೆ ಜನ ಕಡಿಮೆ ಇರ್ತಾರೆ, ಅಂದರೆ ಬೇಗ ದೀಪ ಹಚ್ಬಿಟ್ಟು ಬರ್ಬೋದು. ಸೊ ಗುರುವಾರ ಸ್ವಲ್ಪ ಲೇಟ್ ಆಗುತ್ತೆ, ಪರವಾಗಿಲ್ಲ ಅಂತ ಮನೆಯಲ್ಲಿ ಇನ್ನೇನು ಎಲ್ಲ ಆಯ್ತಲ್ವ. ಸೊ ಹಾಗಾಗಿ ಇವಾಗ ಹೊರಟ್ವಿ. ಲಕ್ಷ್ಮೀಪುರದಿಂದ KG ಲಕ್ಕೇನಹಳ್ಳಿಯಲ್ಲಿರೋದಿದು. ತುಂಬ ಜನ ವೀಡಿಯೋಸ್ ಕೂಡ ಮಾಡಿ ಹಾಕಿದ್ದಾರೆ. ಸಾಯಿಬಾಬಾ ದೇವಸ್ಥಾನ ಮತ್ತು ರಾಘವೇಂದ್ರ ಸ್ವಾಮಿ ಮಠ ಒಂದು ಅಕ್ಕಪಕ್ಕದಲ್ಲೇ ಇರೋದು. ಯಾರ್ಯಾರೆಲ್ಲ ಹೋಗಿದ್ದೀರಾ ಕಮೆಂಟ್ ಮಾಡಿ. ಸೊ ಇವಾಗ ನಾವು ಬರ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. KG Lakkenahalli ಅಂತ ಹಾಕಿ ತೋರಿಸುತ್ತೆ ರಾಘವೇಂದ್ರ ಸ್ವಾಮಿ ಮಠ. ಸೊ ನಮಗಿದು ನಿಯರ್ ಬೈ ಇರೋದು, ಹಂಗಾಗಿ ಇಲ್ಲಿಗೇನೆ ಯಾವಾಗಲೂ ಹೋಗ್ತಾ ಇರ್ತೀವಿ. ತುಂಬ ಸಲ ಹೋಗಿದ್ದೀವಿ. ಸೊ ನಾನು ವೀಡಿಯೋದಲ್ಲೂ ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ವೀಡಿಯೋ ಚೆಕ್ ಮಾಡಿ ನೋಡಿ. ಗುರುವಾರ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಜನ ಇದ್ದರು ಇಲ್ಲಿ ಸಾಯಿಬಾಬನ ದೇವಸ್ಥಾನದ ಹತ್ರನೂ. ಸೊ ಅಂದರೆ ಗುರುವಾರದೊತ್ತು ಏನಾದ್ರು ತೊಗೊಬೇಕು ಅಂದರೂ ತರಕಾರಿ ಮನೆಗೆ ಎಲ್ಲ ಇಲ್ಲಿ ಇಟ್ಕೊಂಡಿರ್ತಾರೆ. ಬೇರೆ ದಿನ ಇಟ್ಕೊಂಡಿರಲ್ಲ, ಭಾನುವಾರ ಸ್ವಲ್ಪ ಇಟ್ಕೊಂಡಿರ್ತಾರೆ ಅಷ್ಟೇ. ಇನ್ನು ಬಾಕಿ ದಿನವೂ ಹೋಗಿದ್ದೀವಿ ನಾವು. ಸೊ ಮಂಗಳವಾರ ಎಲ್ಲ ಡೈಲಿ ಓಪನ್ ಇರುತ್ತೆ, ಬೇರೆ ದಿನ ಇರಲ್ಲ. ಗುರುವಾರ ಮಾತ್ರ ಇಲ್ಲಿ ಎಲ್ಲ ಥರದ್ದು ಈರುಳ್ಳಿಯಿಂದ ಹಿಡಿದು ಮನೆಗೆ ಏನೇನು ಬೇಕು ಎಲ್ಲ ಅದೆಲ್ಲ ಇಟ್ಕೊಂಡಿರ್ತಾರೆ. ತರಕಾರಿ ಎಲ್ಲ ಫ್ರೆಶ್ಶಾಗಿ ಸಿಗುತ್ತೆ ಮಾತ್ರ. ಯಾರಾದರೂ ತಗೊಳ್ಳೋರು ಇದ್ದರೆ ಗುರುವಾರ ಹೋಗಿ ತೊಗೊಬೋದು. ಸೊ ನಾವು ಇವಾಗ ಬಂದ್ವಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಹತ್ರ ಬಂದ್ವಿ. ಮಧ್ಯಾಹ್ನ ನಾವು ಹೋಗಿದ್ದೆ 1:30 2 ಗಂಟೆ ಆಗಿತ್ತು ಅನಿಸುತ್ತೆ. ಸೊ ಇವಾಗ ದೀಪ ಹಚ್ಚೋಕ್ಕೆ ಅಂತ ಟೋಕನ್ ತೊಗೊಳಕ್ಕೆ ಕ್ಯೂವಲ್ಲಿ ನಿಂತಿದ್ವಿ. ನನ್ನ ಮಗಳು ನಾನು, ಹರ್ಷ ಮುಂದೆ ನಿಂತಿದ್ರು. ಸೊ ನೋಡಿ, ಇಷ್ಟು ಮಧ್ಯಾಹ್ನದತ್ತೆ ಇಷ್ಟು ಜನ ಇದ್ದಾರೆ. ಸಂಜೆ ಮತ್ತು ಬೆಳಗ್ಗೆ ಇನ್ನೂ ಬರೋಕ್ಕಾಗಲ್ಲ. ಸೊ ನಾವು ಆಲ್ರೆಡಿ 2 ಗಂಟೇಲಿ ಬಂದಿರೋದ್ರಿಂದ ಸ್ವಲ್ಪ ಕ್ಯೂ ಇತ್ತು. ಸ್ವಲ್ಪ ಅಂದರೆ ನೋಡಿ ತೋರಿಸ್ತೀನಿ. ಸೊ ಇವಾಗ ಟೋಕನ್ ಕೊಟ್ಬಿಟ್ಟು ಕ್ಯೂನಲ್ಲಿ ಬಂದ್ವಿ. ತುಪ್ಪದ ದೀಪ ಇಸ್ಕೊಂಡು ಹಚ್ಚೋಕ್ಕೆ ಅಂತ ನಿಂತಿದ್ದೀವಿ. ಸೊ ಇದೇನೇ ಟಿವಿಯಲ್ಲಿ ಬರ್ತಿತ್ತಲ್ಲ, ಒಂದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಮಠ ಎಷ್ಟು ದೊಡ್ಡದಾಗಿದೆ, ತುಂಬ ದೊಡ್ಡದಾಗಿದೆ. ಸೊ ಹಂಗೆ ಅಷ್ಟು ನೀಟ್ ಆ್ಯಂಡ್ ಚೆನ್ನಾಗಿದೆ ಮಾತ್ರ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ ಇಲ್ಲಿಗೆ ಹೋಗೋದ್ರಿಂದ. ಸೊ ಏನೋ ಒಂಥರ ಮನ್ಸಿಗೆ ಸಮಾಧಾನ, ನೆಮ್ಮದಿ ಅಲ್ವಾ. ರಾಯರ ಮಠಕ್ಕೆ ಹೋದ್ರೇ ಒಂಥರ ಸಮಾಧಾನ. ಸೊ ಇವಾಗ ಧೂಪ ದೀಪ ಎಲ್ಲ ಹಚ್ಚಿ ಈಚೆ ಬಂದ್ವಿ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಇಲ್ಲಿ ತುಪ್ಪದ ದೀಪ ಹಚ್ಚಲ್ಲ ಅಂದರೆ ಇಲ್ಲೇ ರಾಯರ ದರ್ಶನ ಮಾಡ್ಕೊಂಡು ಕೈ ಮುಕ್ಕೊಂಡು ಹೋಗ್ಬೋದು. ಸೊ ತುಪ್ಪದ ದೀಪ ಹಚ್ತೀವಿ ಅಂದರೆ ನಾವು ಆ ಥರ ಹಿಂದೆ ಟೋಕನ್ ಇಸ್ಕೊಂಡು ಆ ಥರ ಕ್ಯೂ ಅಲ್ಲಿ ಬಂದು ನಿಂತ್ಕೊಂಡು ಹಚ್ಬೇಕಾಗುತ್ತೆ. ಇವಾಗ ಮಂತ್ರಾಕ್ಷತೆ ಇಸ್ಕೊಬರೋಣ ಅಂತ ಒಳಗಡೆ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ.
ಯಾವಾಗಲೂ ಇಲ್ಲಿ ಇದೇ ಥರನೇ ಇರುತ್ತೆ. ಗುರುವಾರ ಅಂತೂ ತುಂಬ ಅಂದರೆ ತುಂಬ ಜನ ಇರ್ತಾರೆ. ಸಂಜೆ ಮತ್ತು ಬೆಳಗ್ಗೆ ಸದ್ಯಕ್ಕೂ ಹೋಗೋಕ್ಕಾಗಲ್ಲ. ಸೊ ಒಳಗಡೆ ಏನಾದರೂ ಪರ್ಚೇಸಿಂಗ್ ಮಾಡೋಂಗಿದ್ರೆ, ಶಾಪಿಂಗ್ ಮಾಡೋಂಗಿದ್ರೆ ಮಾಡ್ಬೋದು. ಫೋಟೋಸು ಪ್ರತಿಯೊಂದು ಇದ್ದಾವೆ, ತಿಂಡಿ ಆಗಿರ್ಬೋದು ಎಲ್ಲ. ಸೊ ನಾವು ಮಂತ್ರಾಕ್ಷತೆ ಇಸ್ಕೊಂಡು ನನ್ನ ಮಗಳು ನಾನು ಒಂದು ಫೋಟೋಸ್ ತಕ್ಕೊತಾ ಇದ್ವಿ. ಸೊ ಹಾಗೆಯೇ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಇಲ್ಲಿ ಕೂತ್ಕೊಂಡ್ವಿ. ನೋಡ್ತಾ ಇರ್ಬೋದು, ಕೆಲವರು ಎಲ್ಲ ಕೂತಿದ್ದಾರೆ. ಸೊ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಬರಬೇಕಲ್ವ ದೇವಸ್ಥಾನಕ್ಕೆ ಹೋಗಿ. ಸೊ ಇವಾಗ ಕೂತ್ಕೊಂಡು ಒಂದು ರೌಂಡ್ ಪ್ರದಕ್ಷಿಣೆ ಬಂದು ನನ್ನ ಮನೆ ಕಡೆ ಹೊರಟ್ವಿ. ಸೊ ಪ್ರಸಾದ ಕೂಡ ನಾವು ಹೋಗೋ ಟೈಮಿಗೆ 2 ಗಂಟೆ ಆಗಿತ್ತು, ಪ್ರಸಾದ ಕೂಡ ಇತ್ತು. ಸೊ ಹಂಗಾಗಿ ಪ್ರಸಾದ ತಿನ್ನೋಣ ನಡಿ ಅಂತ ಅಂದ್ವಿ. ಸೊ ಹಾಗಾಗಿ ಇವಾಗ ಇಲ್ಲೊಂದು ಫೋಟೋಸ್ ತಕ್ಕೊಂಡು ಪ್ರಸಾದ ತಿನ್ನೋಣ ಅಂತ ಹೋಗ್ತಾ ಇದ್ವಿ. ಗುರುವಾರದೊತ್ತು ಪ್ರಸಾದ ಇರುತ್ತೆ. ಸೊ ಬೇರೆ ದಿನದೊತ್ತು ಇರಲ್ಲ, ಸಂಜೆ ಹೊತ್ತು ಮಾತ್ರ ಇರಲ್ಲ. ನಾವು ಮಧ್ಯಾಹ್ನದೊತ್ತು ಬೆಳಗ್ಗೆ ಬಂದಿದ್ವಿ, ಸಂಜೆ ಬಂದಿದ್ವಿ. ಮಧ್ಯಾಹ್ನ ಟೈಮು 2 ಗಂಟೆ ಟೈಮಲ್ಲಿ ಇವತ್ತೇ ಬಂದಿರೋದು. ಸೊ 2 ಗಂಟೇಲಿ ಪ್ರಸಾದ ಸಿಕ್ತು. ರಾಯರ ಪ್ರಸಾದ ತಿನ್ನೋಕ್ಕೂ ಪುಣ್ಯ ಮಾಡಿರಬೇಕಲ್ವಾ. ಸೊ ಹಾಗೆಯೇ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಮಗಳಿಗಂತೂ ಬಂದರೆ ಇಲ್ಲಿ ಖುಷಿ, ನೋಡ್ತಾ ಇರ್ಬೋದು ಹೆಂಗೆ ಓಡ್ತಾ ಇದ್ದಾಳೆ ಅಂತ. ಸೊ ಇಲ್ಲಿ ನೋಡಿ ಎಲ್ಲರೂ ಭಕ್ತಾದಿಗಳು ಪ್ರಸಾದ ತಿಂತಾ ಇದ್ದಾರೆ. ಸೊ ಮಾಮೂಲಿ ಮೊಸರನ್ನ ಇತ್ತು. ಸೊ ಅದನ್ನು ತಿಂದ್ಕೊಂಡು ಇವಾಗ ನಾವು ಮನೆ ಕಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹಂಗೆ ಮನೆಗೆ ಸ್ವಲ್ಪ ತರಕಾರಿ ಎಲ್ಲ ತೊಗೊಳೋದಿತ್ತು. ಇಲ್ಲೊಂದು ಇದು ಕಟ್ತಾ ಇದ್ದಾರೆ, ನೀರು ಫಾಲ್ಸ್ ಥರ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲ, ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಇವಾಗ ಮನೆಗೆ ಸೊಪ್ಪು ಏನಾದ್ರು ತೊಗೊಳೋಣ ಬಾ ಅಂದರು. ಸೊ ಹಾಗಾಗಿ ಎಲ್ಲ ತೊಗೊಂಡು ಜೋಳ ಮತ್ತು ಈರುಳ್ಳಿ ಎಲ್ಲ ಖಾಲಿಯಾಗಿತ್ತು. ಸೊ ಅದನ್ನು ತೊಗೊಂಡು ಮನೆ ಕಡೆ ಹೊರಟ್ವಿ ಫ್ರೆಂಡ್ಸ್. ನೀವೆಲ್ಲ ಯಾರ್ಯಾರು ಈ ದೇವಸ್ಥಾನಕ್ಕೆ ಬಂದಿದ್ದೀರಾ ಅಂತ ತಪ್ಪದೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಯಾವ ಊರಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ಹೇಳಿ. ಈರುಳ್ಳಿ ಸೊಪ್ಪೆಲ್ಲ ತಂದೆ ಇವಾಗ ಬಿಡಿಸಿಡಬೇಕು, ಆರಕ್ಕೆ ಇಟ್ಟಿದ್ದೀನಿ. ಸೊ ಬೆಳಗ್ಗೆನೇ ಮಿಷಿನಿಗೆಲ್ಲ ಬಟ್ಟೆ ಹಾಕೋಗಿದ್ದೆ, ಬಂದುಬಿಟ್ಟು ಅದನ್ನು ಒಣ ಹಾಕ್ದೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಇವಾಗ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. 3:45 ಆಗಿದೆ already. So okay friends, bye bye. Next video ಜೊತೆ ಸಿಗ್ತೀನಿ.